ಕಾಂಗ್ರೆಸ್ ಸರ್ಕಾರಕ್ಕೆ ಉರುಳಾಯ್ತಾ ಪಂಚ ಗ್ಯಾರಂಟಿ? ಸರ್ಕಾರಿ ಖಜಾನೆಯಲ್ಲಿ ಖಾಲಿ ಆಯ್ತಾ ಕೋಟಿ ಕೋಟಿ? ಎಲೆಕ್ಷನ್ಗೂ ಮೊದಲು ಒಂದು, ಈಗ ಮತ್ತೊಂದು ರಾಗನ ಕಾಂಗ್ರೆಸ್ದು. ಪಂಚ ಗ್ಯಾರಂಟಿ ಯೋಜನೆನೇ ಕಾಂಗ್ರೆಸ್ ಸರ್ಕಾರಕ್ಕೆ ಮುಳುವಾಯ್ತಾ? ಕೋಟಿ ಕೋಟಿ ಖಾಲಿ ಆಯ್ತಾ? ಲೋಕಸಭಾ ಎಲೆಕ್ಷನ್ ಮುಗಿಯೋವರೆಗೂ ಒಂದ್ರಾಗ, ಎಲೆಕ್ಷನ್ ಮುಗೀತಿದ್ದಂಗೆ ಮತ್ತೊಂದ್ರಾಗ. ಲೋಕಸಭಾ ಎಲೆಕ್ಷನ್ ಮುಗಿತಾ ಇದ್ದಂಗೆ ಸರ್ಕಾರ ಯೂ ಟರ್ನ್ ತಗೊಳ್ತಾ ಇದೆಯಾ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ? ರಾಜ್ಯ ಸರ್ಕಾರದ ಒಂದು ನಡೆ ನೂರು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಸೊ ಏನಾಗತ್ತೆ ಹಾಗಾದ್ರೆ? ಈ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಪರಿಶೀಲನೆ ಮಾಡ್ಬೇಕು ಪರಿಶೀಲನೆ ಮಾಡ್ಬೇಕು ಅಂತ ಕಾಂಗ್ರೆಸ್ ನಾಯಕರುಗಳು ಎಲ್ಲ ಹೇಳ್ತಾ ಇದಾರಲ್ಲ, ಯಾಕೆ ಹೇಳ್ತಾ ಇದ್ದಾರೆ? ಪರಿಶೀಲನೆ ಅಂದ್ರೆ ಏನು ಅರ್ಥ? ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕೋ ಕೆಲಸನ ಸರ್ಕಾರ ಮಾಡತ್ತಾ? ಬರೀ ಎಲೆಕ್ಷನ್ ಗಿಮಿಕ್ಕ ಹಾಗಾದ್ರೆ ಇದು? ಎಲೆಕ್ಷನ್ಗೋಸ್ಕರ ಮಾತ್ರ ಇಷ್ಟೆಲ್ಲ ಮಾಡಿದ್ರ? ಲೋಕಸಭಾ ಎಲೆಕ್ಷನ್ ಮುಗಿಯೋವರೆಗೂ ಸುಮ್ಮನಿದ್ದು ಈಗ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಕ್ಕೆ ಹೋಗ್ತಾ ಇದ್ದಾರಾ? ಪೊಲೀಸ್ ಸವಾರಿ ಆಗೋಯ್ತಾ ಗ್ಯಾರಂಟಿ ಯೋಜನೆ ಅನ್ನೋದು ಸರ್ಕಾರಕ್ಕೆ? ಯಾಕಂತ ಹೇಳಿದ್ರೆ ಒಂದ್ ಕಡೆ ಖರ್ಚನ್ನ ಸರಿದೂಗಿಸ್ಬೇಕು, ಸಾಕಷ್ಟು ದೊಡ್ಡ ಖರ್ಚಾಗ್ತಾ ಇದೆ ಗ್ಯಾರಂಟಿ ಯೋಜನೆಗಳಿಗೆ, ಹಾಗಾಗಿ ಕೋಟಿ ಕೋಟಿ ಸರ್ಕಾರದ ಖಜಾನೆಯಿಂದ ಖಾಲಿ ಆಗ್ತಾ ಇದೆ. ಈಗ ಹಾಗಾದ್ರೆ ಇದನ್ನ ಹೇಗ್ ನಿಭಾಯಿಸ್ತಾರೆ? ಕುತ್ತಿಗೆಗೆ ಬಂದಿದ್ಯಾ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳು? ಏನೆಲ್ಲ ಹೇಳಿದ್ರು ನಾಯಕರು ಇವತ್ತು? ಡಾಕ್ಟರ್ G parameshwara ಮಾತನಾಡಿದ್ರು, ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ರು, ಇನ್ನೂ ಅನೇಕ ನಾಯಕರುಗಳು ಮಾತನಾಡಿದ್ರು. ಏನೆಲ್ಲ ಹೇಳಿದ್ರು ಕೇಳಿ.
ಅಭಿಪ್ರಾಯ ಹೇಳಿರ್ಬೋದು, ನನ್ನ ಅಭಿಪ್ರಾಯ ಮುಖ್ಯ ಆಗೋದಿಲ್ಲ. ನಮಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಲ್ಲ, ಅದೇ ಮುಖ್ಯ ಆಗುತ್ತೆ. ನಮ್ಮ ಅಭಿಪ್ರಾಯಗಳನ್ನೆಲ್ಲ ನಾವು ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಎಲ್ಲ ಹೇಳ್ತಾ ಹೋದ್ರೆ ಕ್ಯಾಬಿನೆಟ್ನಲ್ಲಿ ಹೇಳ್ಬೇಕು ನಾವೆಲ್ಲ. ಹೊರಗಡೆ ಎಲ್ಲ ಹೇಳ್ಕೊಂಡ್ರೆ ಅದು ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬಿಡುತ್ತೆ. ಅಲ್ಲ, ಅವರ ಅಭಿಪ್ರಾಯ ಹೇಳಿರ್ಬೋದು, ನನ್ನ ಅಭಿಪ್ರಾಯ ಮುಖ್ಯ ಆಗೋದಿಲ್ಲ. ನಮಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಲ್ಲ, ಅದೇ ಮುಖ್ಯ ಆಗುತ್ತೆ. ನಮ್ಮ ಅಭಿಪ್ರಾಯಗಳನ್ನೆಲ್ಲ ನಾವು ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಎಲ್ಲ ಹೇಳ್ತಾ ಹೋದ್ರೆ ಕ್ಯಾಬಿನೆಟ್ನಲ್ಲಿ ಹೇಳ್ಬೇಕು ನಾವೆಲ್ಲ. ಹೊರಗಡೆ ಎಲ್ಲ ಹೇಳ್ಕೊಂಡ್ರೆ ಅದು ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬಿಡುತ್ತೆ.
ಗ್ಯಾರಂಟಿಗಳ ಪರಿಷ್ಕರಣೆ ಮಾಡಬೇಕು, ಅದು ನಿಲ್ಲಿಸಬೇಕು ಅಂತ ಯಾವುದೇ ರೀತಿಯಾದಂಥ ಮಾತುಕತೆಯೂ ನಡೆದಿಲ್ಲ, ಅದು ಆಲೋಚನೆ ಕೂಡ ಸರ್ಕಾರದಲ್ಲಿಲ್ಲ.
ಕಾರ್ಡ್ಗೆ ಮತ್ತೆ ಮಾನದಂಡ ಏನಾದ್ರು ತರಕ್ ಹೋಗ್ತಾ ಇದಾರ?
ಇಲ್ಲ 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 ಆ್ಯಸ್ ಫಾರ್ ಆಸ್ ಫೇಕ್ ಯಾವುದಾದ್ರೂ ಇದ್ದರೆ ನೋಡಿ ಅಂತ ಅದರ ಒಂದು ಅಭಿಯಾನ ಹಮ್ಮಿಕೋತಾ ಇದೀವಿ ಹೊರತು ಮಾನದಂಡಗಳನ್ನ ನೀನು ಬಿ ಪಿ ಎಲ್ ಕಾರ್ಡಿಗೆ ಚೇಂಜ್ ಮಾಡೋದು ಯಾವುದೇ.
ಮಾನದಂಡ ಏನಾದ್ರು?
ಚಿಂತನೆ ಮಾಡ್ಬೇಕ್ರಿ ಅದ್ರ ಬಗ್ಗೆ, ಯಾವ ರೀತಿ ಮಾಡ್ಬೇಕಂತ. ಅದು ಮಾನದಂಡ ನಮ್ಮದು ಮುಖ್ಯ ಗುರಿ. ಅದು ಕಾರ್ಯಕ್ರಮ ಆಗಿ ಮಾಡಿರೋದು ಬಡವರಿಗೆ, ಬಡವರಿಗೆ ಲಾಭ ಹೆಚ್ಚು ಸಿಗಬೇಕು ಅನ್ನೋದು ಎಲ್ಲರ ಆಸೆ ಆಗಿದೆ ಅಷ್ಟೆ. ಈ ಥರ ಚರ್ಚೆ ನಡೀತಾ ಇದೆ ರಾಜ್ಯದಲ್ಲಿ ಅಂತ ಹೇಳಿದ್ದೀವಿ. ಅಂದರೆ ನಾವು ಇದನ್ನು ಮಾಡೋಂತೆ ಪರವಾಗಿಯೂ ಇಲ್ಲ, ವಿರೋಧವಾಗಿ ಇಲ್ಲ. ಆದರೆ ಚರ್ಚೆ ನಡೀತಾ ಇದೆ, ಚಿಂತನೆ ಮಾಡ್ಬೇಕ್ರಿ ಅದ್ರ ಬಗ್ಗೆ, ಯಾವ ರೀತಿ ಮಾಡ್ಬೇಕಂತ ಅದು.
ಹಾಗಾದ್ರೆ ರಾಜ್ಯದಲ್ಲಿ ಗ್ಯಾರಂಟಿ ಬಂದ್ ಆಗತ್ತಾ? ಮಹಿಳೆಯರ ಅಕೌಂಟ್ಗೆ ದುಡ್ಡು ಬರೋದಿಲ್ವಾ? ಕರೆಂಟ್ ಬಿಲ್ ಕಟ್ಟೋದು ಇನ್ ಮುಂದೆ ತಪ್ಪೋದಿಲ್ವಾ? ಫ್ರೀ ಅಕ್ಕಿ ಇನ್ ಮುಂದೆ ಕೊಡ್ತಾರೋ ಇಲ್ವೋ? ಹೀಗೆಲ್ಲ ನೂರಾರು ಪ್ರಶ್ನೆಗಳು. ನಾಯಕರ ಹೇಳಿಕೆಗಳು ಇಂಥ ನೂರೆಂಟು ಅನುಮಾನಗಳನ್ನ ಹುಟ್ಟು ಹಾಕ್ತಿದೆ.
ಗೃಹಲಕ್ಷ್ಮಿಯರ ಅಕೌಂಟ್ಗೆ ಎರಡು ಸಾವಿರ ಬೀಳಲ್ವಾ ಇನ್ನ? ಫ್ರೀ ಫ್ರೀ ಗ್ಯಾರಂಟಿಗಳಿಗೆ ಕಾಂಗ್ರೆಸ್ ಸರ್ಕಾರದ ಗುನ್ನ. ಗ್ಯಾರಂಟಿ ಗ್ಯಾರಂಟಿ ಅಂತ ಗದ್ದುಗೆ ಹಿಡಿದ ಕಾಂಗ್ರೆಸ್ ಈಗ ಯೂ ಟರ್ನ್ ಹೊಡೆಯೋ ಲಕ್ಷಣಗಳು ದಟ್ಟವಾಗ್ತಿವೆ. ಖಜಾನೆಯ ಕೋಟಿ ಕೋಟಿ ಕಾಸು ಫ್ರೀ ಯೋಜನೆಗಳಿಗೆ ಖರ್ಚಾಗ್ತಾ ಇದೆ. ಅದುವೇ ಕಾಂಗ್ರೆಸ್ಸಿಗರ ನಿದ್ದೆಗೆಡಿಸಿದೆ. ಹೀಗಾಗಿ ಹೀಗಾಗಿ ನಾಯಕರು ಮಾತು ತಪ್ಪೋ ಮಾತುಗಳನ್ನ ಆಡ್ತಾ ಇದ್ದಾರೆ.
ಪರಿಷ್ಕರಣೆ ಅಂದರೆ
ಹೌದು, ಫ್ರೀ ಫ್ರೀ ಅಂತ ಫ್ರೀ ಪ್ರಚಾರ ಗಿಟ್ಟಿಸಿಕೊಂಡ ಕಾಂಗ್ರೆಸ್ ಇನ್ಮುಂದೆ ಫ್ರೀ ಯೋಜನೆಗಳಿಗೆ ಬ್ರೇಕ್ ಹಾಕುವ ಸುಳಿವು ಕೊಟ್ಟಿದೆ. ಗ್ಯಾರಂಟಿ ಯೋಜನೆಗಳಿಗೂ ಷರತ್ತುಗಳು ಅನ್ವಯಿಸುತ್ತವೆ. ಗ್ಯಾರಂಟಿ ಫಲಾನುಭವಿ ಆಗೋಕೆ ಬಿಪಿಎಲ್ ಕಾರ್ಡ್ ಕಡ್ಡಾಯನ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಯಾಕಂದ್ರೆ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆ ಎಚ್ ಮುನಿಯಪ್ಪನವರ ಮಾತು ಆ ರೀತಿಯಾಗಿದೆ.
ಅಂದರೆ ವಿಚಾರ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು. ಇವತ್ತು ಯಾವುದೇ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ನಾವು ನಿಲ್ಲಿಸುವಂಥ ಸಂದರ್ಭ ಇಲ್ಲ. ಆದರೆ ಪರಿಷ್ಕರಣೆ ಅರ್ಥ ಏನಂದರೆ, ಯಾರು ಅರ್ಹರಿದ್ದಾರೆ ಆ ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಸಬ್ಸಿಡಿ ಪೂರ ಸಿಗುತ್ತೆ. ಅದರಲ್ಲಿ ಪರಿಷ್ಕರಣೆ ಅಂದರೆ ವಿಚಾರ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು. ಆದರೆ ಮುಖ್ಯವಾಗಿ gruhalakshmi ಮತ್ತು ಅನ್ನಭಾಗ್ಯದ ಇಲಾಖೆಗಳಲ್ಲಿ ಪರಿಷ್ಕರಣೆ ಆಗಬೇಕಾಗ್ತದೆ, ಆಗ್ತಾ ಇದೆ.
annabhagya ಮತ್ತು gruhalakshmi ಯೋಜನೆಯಲ್ಲಿ ಕೊಂಚ ಬದಲಾವಣೆ ತರೋ ಎಲ್ಲಾ ಸೂಚನೆಗಳು ಸಿಗ್ತಿವೆ. ಒಂದು ಕಡೆ ಅನ್ನಭಾಗ್ಯಕ್ಕೆ ಬಿಪಿಎಲ್ ಕಾರ್ಡ್ ಬೇಕೇ ಬೇಕು, ಆದ್ರೆ ಇನ್ಮುಂದೆ gruhalakshmi ಯೋಜನೆಗೂ ಈ ಬಿಪಿಎಲ್ ಕಡ್ಡಾಯವಾಗುತ್ತಾ ಅನ್ನೋ ಡೌಟ್ ಕ್ರಿಯೇಟ್ ಆಗಿದೆ. ಸರ್ಕಾರದ ನಡೆ ಬಿಜೆಪಿಗರ ಕಣ್ಣು ಕೆಂಪಾಗಿಸಿದೆ.
ಕಾಂಗ್ರೆಸ್ ಅವರು ಈ ಮಕ್ವಲ್ ಟೋಪಿ ಏನು ಹಾಕಿದ್ರು, ಇದು ಅವ್ರ ಬಣ್ಣ ಬಯಲಾಗ್ತಾ ಇದೆ. ಅವ್ರ ಕೈಲಿ ಕೊಡೋಕೆ ಸಾಧ್ಯನೇ ಇಲ್ಲ ಪಾಪ. ಯಾಕಂದರೆ ಎಮ್ ಎಲ್ ಎಗಳೆಲ್ಲ ಅವಾಗೆ ಈ ಸರ್ಕಾರಕ್ಕೆ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಒಂದೂವರೆ ವರ್ಷ ಆಯಿತು, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ ಅಂತೇಳಿ. ಎಷ್ಟು ವರ್ಷ ಹಂಗೆ ಇರ್ತಾರೆ ಎಮ್ ಎಲ್ ಎಗಳು.
ಒಟ್ನಲ್ಲಿ ಲೋಕಸಭಾ ಚುನಾವಣೆವರೆಗೂ ಅಷ್ಟೇ ಗ್ಯಾರಂಟಿ ಯೋಜನೆ ಅಂತ ಹರಡಿದ್ದ ಸುಳ್ ಸುದ್ದಿಯೇ ಈಗ ನಿಜ ಆಗೋ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಏನ್ ಹೇಳ್ತಾರೋ, ಮುಂದೆ ಅದೇನ್ ಮಾಡ್ತಾರೋ ಕಾದು ನೋಡ್ಬೇಕಷ್ಟೇ. Bureau report, Republic Kannada.
Guarantee guarantee ಅಂತ ಹೇಳಿ ಜನಗಳ ಕಿವಿ ಮೇಲೆ ಹೂವಿಡೋ ಕೆಲಸ ಮಾಡ್ತಾ ಇದ್ದಾರಾ ಸರ್ಕಾರದವರು ಅನ್ನೋ ಅನುಮಾನ ಯಾಕೆ ಹೇಳ್ತಾ ಇದೆ ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಖಾಲಿ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಕೋಟಿ ಕೋಟಿ ಗಟ್ಟಲೆ ಸರ್ಕಾರದ ಖಜಾನೆ ಗ್ಯಾರಂಟಿ ಯೋಜನೆಗಳಿಗಾಗಿ ಲೂಟಿ ಆಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಈಗ ಗ್ಯಾರಂಟಿ ಯೋಜನೆ ಬಹಳ ಬಲು ದುಬಾರಿ ಮತ್ತು ಭಾರಿ ಆಗ್ತಾ ಇದೆಯಾ ಸರ್ಕಾರಕ್ಕೆ, ಸರ್ಕಾರ ನಡೆಸೋದಕ್ಕೆ ಅನ್ನುವಂಥದ್ದು. ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಅಂಕಿ ಅಂಶಗಳು ಅಂದ್ರೆ ಎಷ್ಟೆಷ್ಟು ಖಾಲಿ ಆಯ್ತು ಅಂತ, ಜೂನ್ ಜುಲೈ ಆಗಸ್ಟ್ ನಾವೇನು ಇನ್ಕ್ಲೂಡ್ ಮಾಡಿಲ್ಲ, ಜಸ್ಟ್ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಅಂಕಿ ಅಂಶಗಳನ್ನ ತೋರಿಸ್ತಾ ಇದೀವಿ, ಯಾವ್ಯಾವ ಯೋಜನೆಗೆ ಎಷ್ಟೆಷ್ಟು ಖರ್ಚಾಗಿದೆ ಅನ್ನುವಂಥದ್ದು. ಈ ಹಿಂದೆ ಈಗ ನೋಡಿ, ಅನ್ನಭಾಗ್ಯ ಯೋಜನೆಗೆ ಏಳು ಸಾವಿರದ ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಖರ್ಚಾಗಿದೆ. ಹಾಗೇನೆ ಯುವ ನಿಧಿ ಯೋಜನೆಗೆ ತೊಂಬತ್ಮೂರು ಕೋಟಿ ರೂಪಾಯಿ ಖರ್ಚಾಗಿದೆ. ಒಟ್ಟು ಗ್ಯಾರಂಟಿ ಯೋಜನೆಗಳಿಗೆ ನಲವತ್ನಾಲ್ಕು ಸಾವಿರದ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಬೇರೆ ಯಾವ್ಯಾವ ಯೋಜನೆಗಳಿಗೆ ಎಷ್ಟೆಷ್ಟು ಅನ್ನೋದನ್ನ ಡೀಟೇಲ್ ಆಗಿ ನಾವು ನಮ್ಮ ಸ್ಕ್ರೀನ್ ಮೇಲೆ ನೋಡಬಹುದು. gruhalakshmi ಯೋಜನೆಗೆ ಇಪ್ಪತ್ಮೂರು ಸಾವಿರದ ತೊಂಬತ್ತೆಂಟು ಕೋಟಿ, ಗೃಹ ಜ್ಯೋತಿಗೆ ಹತ್ತು ಸಾವಿರದ ಇನ್ನೂರ ಏಳು ಕೋಟಿ, ಶಕ್ತಿ ಯೋಜನೆಗೆ ನಾಲ್ಕು ಸಾವಿರದ ಐನೂರ ಐವತ್ನಾಲ್ಕು ಕೋಟಿ, ಹಾಗೆಯೇ annabhagya ಯೋಜನೆಗೆ ಏಳು ಸಾವಿರದ ಮುನ್ನೂರ ಅರವತ್ನಾಲ್ಕು ಕೋಟಿ. ಏನು ಒಂದೆರಡು ರೂಪಾಯಿ ಎಲ್ಲ ಸಿಕ್ಕಾಪಟ್ಟೆ ಹಣ ಈ ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇರೋದು ಇದರಿಂದ ಗೊತ್ತಾಗುತ್ತೆ. ಇದು ಕೇವಲ ಮೇವರೆಗಿನ ಅಂಕಿಅಂಶ ಮಾತ್ರ. ಸೊ ಹಾಗಾಗಿ ಸರ್ಕಾರಕ್ಕೆ ಇದು ಬಲು ದುಬಾರಿ ಆಗ್ತಾ ಇದೆಯಾ ಗ್ಯಾರಂಟಿ ಯೋಜನೆಗಳು? ಇದನ್ನ ನಿಲ್ಲಿಸದೆ ಅಥವಾ ಪರಿಷ್ಕರಣೆ ಮಾಡದೆ ಬೇರೆ ವಿಚಾರಗಳಿಗೆ ಹಣ ಹೊಂದಿಸೋದು ಸಾಧ್ಯ ಇಲ್ವಾ? ಎನಿವೆ, ಇನ್ನು ಪಂಚ ಗ್ಯಾರಂಟಿ ಯೋಜನೆಗಳ ಪೈಕಿ gruhalakshmi ಯೋಜನೆಗೆ ಅತಿ ಹೆಚ್ಚು ಹಣ ಖರ್ಚಾಗ್ತಾ ಇದೆ. ಈ ವಿಚಾರ ಅಂಕಿ ಅಂಶಗಳಲ್ಲೂ ಕೂಡ ಕ್ಲಿಯರ್ ಆಗಿ ಗೋಚರ ಆಗ್ತಾ ಇದೆ. ಹೀಗಾಗಿ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಾಕೋ ಯೋಜನೆಗೆ ಕತ್ರಿ ಹಾಕೋದಕ್ಕೆ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಸೊ ಹಾಗಾದ್ರೆ ಎರಡ್ ಸಾವಿರ ರೂಪಾಯಿ ಬರಲ್ವಾ ಗೃಹಲಕ್ಷ್ಮಿಯರ ಖಾತೆಗೆ? ಎರಡ್ ಸಾವಿರ ರೂಪಾಯಿ ಬರೋದಿಲ್ವಾ ಇನ್ ಮುಂದೆ? ಪಂಚ ಗ್ಯಾರಂಟಿಗಳ ಪೈಕಿ ಗೃಹಲಕ್ಷ್ಮಿಗೇನೆ ಅತಿ ಹೆಚ್ಚು ಖರ್ಚಾಗ್ತಾ ಇರುವಂತದ್ದು. ಮೊದಲಿಂದನೂ ಅದು ಸರಿಯಾಗಿ ಹಣ ಬರ್ಲಿಲ್ಲ ಅನ್ನುವಂಥ ಆರೋಪ ಇತ್ತು. ಇನ್ನು ಮಹಿಳೆಯರ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಾಕೋದು ಇನ್ನು ಮುಂದೆ ಕಷ್ಟ ಆಗತ್ತೆ ಅಂತ gruhalakshmi ಯೋಜನೆಗೆ ಹೊಸ ಮಾನದಂಡ ರಚನೆ ಮಾಡೋ ಸಾಧ್ಯತೆ ಇದೆ. ಈಗೇನ್ ಎಲ್ರಿಗೂ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ಅಲ್ವಾ? ಇನ್ನು ಮುಂದೆ ಬಿ ಪಿ ಎಲ್ ಕಾರ್ಡ್ ದಾರರಿಗೆ ಮಾತ್ರ ಸಿಗತ್ತಾ gruhalakshmi ಯೋಜನೆ ಅನ್ನುವಂತ ಅನುಮಾನ ಮೂಡ್ತಾ ಇದೆ. ಮೊದಲು ಎಲ್ಲಾ ಮಹಿಳೆಯರಿಗೂ ಎರಡ್ ಸಾವಿರ ರೂಪಾಯಿ ನಿಮ್ಗೂ ಸಿಗತ್ತೆ ನಿಮಗೂ ಸಿಗತ್ತೆ ಅಂತ ಸಿ ಎಂ ಹೇಳಿದ್ರು. ಆದ್ರೆ ಈಗ ಆ ತರ ಕಾಣ್ತಾ ಇಲ್ಲ. ಸದ್ಯ gruhalakshmi ಯೋಜನೆಯಿಂದ ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ. ಈಗಾಗಲೇ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕರು ಕೆರಳಿ ಕೆಂಡ ಆಗಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಪ್ರಣಾಳಿಕೆನೆಲ್ಲ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನ ಗ್ಯಾರಂಟಿ ಯೋಜನೆಗಳು ತಂದು ಕೊಟ್ಟಿದ್ದಾವೆ. ಈಗೇನ್ ಪರಿಸ್ಥಿತಿ? ಕ್ಷೇತ್ರಗಳಲ್ಲಿ ಕೆಲಸಗಳಾಗ್ತಾ ಇಲ್ಲ. ಒಂದ್ ಕಡೆ ಶಾಸಕರಿಗೆ ಕೊಡೋದಕ್ಕೆ ಅನುದಾನ ಇಲ್ಲ, ಆ ಹಣ ಎಲ್ಲ ಈ ಕಡೆ ಗ್ಯಾರಂಟಿ ಯೋಜನೆಗಳಿಗೆ ಹೋಗುತ್ತೆ. ಮತ್ತೊಂದು ಕಡೆ ಆಲ್ರೆಡಿ ಗ್ಯಾರಂಟಿ ಯೋಜನೆಗಳಿಂದಾಗಿ ಏನು ಜನಪ್ರಿಯತೆ ಬಂದಿದೆ, ಅದನ್ನ ಕಳ್ಕೊಂಡ್ರೆ ಸರ್ಕಾರಕ್ಕೆ ಬಹಳ ಕಷ್ಟ ಆಗತ್ತೆ ಅಂತ. ಆ ಜನಪ್ರಿಯತೆ ಹೋದ್ರೆ ಸರ್ಕಾರಕ್ಕೆ ಏನು ಮುಂದಿನ ಚುನಾವಣೆಗಳು ಬರೋಷ್ಟೊತ್ತಿಗೆ ಒಂದ್ ರೀತಿ ಕಪ್ಪು ಚುಕ್ಕೆ ಇದು, ಹೀಗ್ ಮಾಡ್ಬಿಟ್ರು ಅಂದ್ರೆ ತುತ್ತು ಕೊಟ್ಟು ಕಿತ್ಕೊಂಡಂಗೆ ಹಂಗ್ ಮಾಡ್ಬಿಡ್ತಾರಾ ಅನ್ನೋಂಥ ಪ್ರಶ್ನೆ. ಸೊ ಒಟ್ಟು ನೋಡಿದ್ರೆ ಇಪ್ಪತ್ಮೂರು ಸಾವಿರದ ತೊಂಬತ್ತೆಂಟು ಕೋಟಿಗೂ ಹೆಚ್ಚು ಹಣ ಈ gruhalakshmi ಯೋಜನೆಗೆ ವ್ಯಯ ಮಾಡ್ಲಾಗತ್ತೆ. ಸೊ ಇದನ್ನ ಕಟ್ ಡೌನ್ ಮಾಡದೆ ಬೇರೆ ಆಯ್ಕೆನೇ ಇಲ್ಲ ಅನ್ನಂಗಾಗಿದ್ಯಾ? ಯೋಚನೆ ಮಾಡ್ಲಿಲ್ವಾ? ಮೊದಲು ಅನೌನ್ಸ್ ಮಾಡುವಾಗ ನಮ್ದೇ ಸರ್ಕಾರ, ಈ ಚುನಾವಣೆಗೂ ಮೊದಲು ಒಂಥರ ಮನಸ್ಥಿತಿ ಇರುತ್ತೆ, ಚುನಾವಣೆ ಆದ್ಮೇಲೆ ಒಂಥರ ಮನಸ್ಥಿತಿ ಇರುತ್ತೆ ನೋಡಿ ರಾಜಕಾರಣಿಗಳದ್ದು. ಚುನಾವಣೆ ಮುಗಿಯೋವರೆಗೂ ಹೆಂಗಾರ ಗೆದ್ದು ಬಂದ್ರೆ ಸಾಕು, ಏನಾರು ಸುಳ್ಳಾರೋ ಹೇಳಿ ಪಳ್ಳಾರೋ ಹೇಳಿ ಒಟ್ಟಲ್ಲಿ ಗೆದ್ದು ಬರ್ಬೇಕಷ್ಟೇನೆ. ಗೆದ್ದು ಬಂದ್ರೆ ಸಾಕು, ಗ್ಯಾರಂಟಿ, ನಿಂಗೂ ಸಿಗ್ ಕಾಕಾ ಪಾಟೀಲ್ಗೂ ಸಿಗತ್ತೆ ನಿಂಗೂ ಸಿಗತ್ತೆ ಅಂತ siddaramaiah ನವರು ಸಿಕ್ ಸಿಕ್ಕದವರಿಗೆಲ್ಲ ಹೇಳಿದ್ರು. ಆದ್ರೆ ಈಗ ಅದು ನಿಂಗೂ ಸಿಗುತ್ತಾ ನಂಗೂ ಸಿಗುತ್ತಾ ಅನ್ನೋಕ್ಕಿಂತ ಸರ್ಕಾರ ನಡ್ಸಕ್ಕಾಗತ್ತಾ ಅನ್ನೋ ಪ್ರಶ್ನೆ ಅವ್ರ ಕುತ್ತಿಗೆಗೆ ಬಂದಿದ್ಯಾ? ಹಾಗಾದ್ರೆ ಹಾಗಾಗಿಯೇ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಪರಿಷ್ಕರಣೆ ಮಾಡಕ್ ಹೊರಟಿದ್ಯಾ? ಇನ್ನು ಅಕ್ಕಿ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಅಕ್ಕಿ ಕೊಡೋದಕ್ಕೆ ಒಪ್ಕೊಂಡಿದೆ. ಈಗ ಮೂವತ್ನಾಲ್ಕು ರೂಪಾಯಿ ಕೊಡೋ ಬದಲಿಗೆ ಇಪ್ಪತ್ತೆಂಟು ರೂಪಾಯಿ ಕೊಟ್ಟು ಕೇಂದ್ರದಿಂದಲೇ ಅಕ್ಕಿ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ರಾಜ್ಯದಲ್ಲಿ ವಿತರಣೆ ಮಾಡ್ತೀವಿ ಅಂತ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ k h muniyappa ಹೇಳಿದ್ರು. ಸೊ ಏನ್ ಮಾಡ್ತಾರೆ, ಏನ್ ಹೇಳಿದ್ರು ಮುನಿಯಪ್ಪ ನೋಡಿ.
ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆ ಉದ್ದೇಶದಿಂದ ಒಂದು ಪರಿಷ್ಕರಣೆ ಅನ್ನೋ ಹೆಸರಿನಲ್ಲಿ ಕತ್ತರಿ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಯಥಾವತ್ತಾಗಿ ಜಾರಿ ಮಾಡಿದ್ದೀವಿ. ಬಹಳಷ್ಟು ಉತ್ತಮವಾಗಿ ಅವನ್ನು ಜನರಿಗೆ ಮುಟ್ಟಿಸಿದ್ದೀವಿ. ಯಾವುದೇ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ನಾವು ನಿಲ್ಲಿಸುವಂಥ ಸಂದರ್ಭ ಇಲ್ಲ. ಆದರೆ ಪರಿಷ್ಕರಣೆ ಅರ್ಥ ಏನಂದರೆ, ಯಾರು ಅರ್ಹರಿದ್ದಾರೆ ಆ ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಸಬ್ಸಿಡಿ ಪೂರ ಸಿಗುತ್ತೆ. ಅದರಲ್ಲಿ ಪರಿಷ್ಕರಣೆ ಅಂದರೆ ವಿಚಾರ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು. ಇವತ್ತು ನೀವು ಶಕ್ತಿ ಯೋಜನೆಯಲ್ಲಿ ಏನು ಎನ್ಕ್ವೈರಿ ಮಾಡೋಕ್ಕಾಗಲ್ಲ, ಪರಿಷ್ಕರಣೆ ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮಹಿಳೆಯರಿಗೂ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಗೃಹಜ್ಯೋತಿಯಲ್ಲಿ ನೀವು ನೂರಕ್ಕೆ ತೊಂಬತ್ತು ಭಾಗ ಬಿಲೋ ಇನ್ನೂರು ಯೂನಿಟ್ಟು ಖರ್ಚು ಮಾಡ್ತಾರೆ, ಅದರಲ್ಲಿ ಅವಶ್ಯಕತೆ ಇಲ್ಲ. ಯುವ ನಿಧಿ. ಆದರೆ ಮುಖ್ಯವಾಗಿ gruhalakshmi ಮತ್ತು annabhagyada ಇಲಾಖೆಗಳಲ್ಲಿ ಪರಿಷ್ಕರಣೆ ಆಗಬೇಕಾಗ್ತದೆ, ಆಗ್ತಾ ಇದೆ. gruhalakshmi ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ನೋಡ್ತಾ ಇದ್ದಾರೆ, ಅವ್ರ ಹತ್ರ ವಿಚಾರ ವಿನಿಮಯಗಳನ್ನು ತಿಳ್ಕೊಬೋದು. ನನ್ನ ಇಲಾಖೆದು ನಾನು ಕ್ಲಿಯರಾಗಿ ಹೇಳಿದ್ದೇನೆ. ಸರ್ಕಾರ ಆಶ್ವಾಸನೆ ಕೊಟ್ಟಿದೆ, ಪಕ್ಷ ಆಶ್ವಾಸನೆ ಕೊಡ್ತು, ಮ್ಯಾಂಡೇಟ್ ಅದು ನಾವು ಕೊಡಬೇಕಂತ ಕೊಟ್ಟಿದ್ದೀವಿ, ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಜನಾದೇಶದಂತೆ ನಾವು ಕೆಲಸ ಮಾಡಿ ಕಾರ್ಯಕ್ರಮಗಳನ್ನು ಮಾಡಬೇಕು. ಆ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ siddaramaiah ನವರು, ಉಪಮುಖ್ಯಮಂತ್ರಿಗಳಂತ dk shivakumar ನೇತೃತ್ವದಲ್ಲಿ ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಇದಿಷ್ಟು ಆ, ಆ, ಹಿರಿಯ ನಾಯಕರಂತ ಮುನಿಯಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಣವೀರ್ ಜೊತೆ ನಟೇಶ್ ರಾಜಣ್ಣ, ರಿಪಬ್ಲಿಕ್ ಕನ್ನಡ, ನವದೆಹಲಿ.
ಸೊ ಇನ್ನು ಕೂಡ ನಾಯಕರುಗಳಲ್ಲೇ ಹಾಗಾದ್ರೆ ಕ್ಲಾರಿಟಿ ಇಲ್ವಾ ಅನ್ನೋ ಪ್ರಶ್ನೆ. ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ಆ ಹಾಗಾದ್ರೆ ಪರಿಷ್ಕರಣೆ ಮಾಡೋದು ಅಂದ್ರೆ ಏನ್ ಪರಿಷ್ಕರಣೆ ಮಾಡ್ತೀರಾ? ಮೋಸ ಮಾಡ್ದಂಗಲ್ವಾ ಅದು? ನೀವೇ ಭರವಸೆ ಕೊಟ್ಟಿರ್ತಕ್ಕಂಥ ಜನರಿಗೆ ಮೋಸ ಮಾಡ್ದಂಗಲ್ವಾ ಅನ್ನೋ ಪ್ರಶ್ನೆ. ಇನ್ನು ಈ ದೋಸ್ತಿ ಕಾಂಗ್ರೆಸ್ ಸರ್ಕಾರದ ಮೂರನೇ ಪ್ರಮುಖ ಯೋಜನೆ, ಗ್ಯಾರಂಟಿ ಯೋಜನೆಗಳಲ್ಲಿ ಮೂರನೇ ಅತಿ ದೊಡ್ಡ ಯೋಜನೆ ಅನ್ನಭಾಗ್ಯ. ಅನ್ನಭಾಗ್ಯಕ್ಕೂ ಕೂಡ ಕಲ್ ಬೀಳ್ತಾ ಇದೆಯಾ ಈಗ ಅನ್ನುವಂಥ ಪ್ರಶ್ನೆ. ಕಾಂಗ್ರೆಸ್ ಸರ್ಕಾರದ ಮೂರನೇ ಅತಿ ದೊಡ್ಡ ಗ್ಯಾರಂಟಿ ಯೋಜನೆ ವಿಚಾರದಲ್ಲೂ ಕೂಡ ಅನುಮಾನಗಳು ಹೇಳ್ತಾ ಇದ್ದಾವೆ. ಪ್ರತಿ ತಿಂಗಳು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಈ ಹತ್ತು ಕೆಜಿ ಅಕ್ಕಿ ಪೂರೈಕೆ ಮಾಡಕ್ ಆಗ್ಲಿಲ್ಲ. ಹಂಗಾಗಿ ಏನ್ ಮಾಡಿದ್ರು, ಒಂದ್ ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಹಂಗೆ ದುಡ್ಡು ಕೊಡಕ್ ಶುರು ಮಾಡಿದ್ರು, ಹಣ ಕೊಡಕ್ ಶುರು ಮಾಡಿದ್ರು. ಐದು ಕೆಜಿ ಅಕ್ಕಿ ಬದಲು ಖಾತೆಗೆ ಹಣ ಜಮೆ ಮಾಡ್ತಾ ಇದೆ ಸರ್ಕಾರ ಈಗ. ಆದ್ರೆ ಅದು ಸದುಪಯೋಗ ಆಗತ್ತಾ, ದುರುಪಯೋಗ ಆಗತ್ತಾ, ಹೇಗೆ ಜನಕ್ಕೆ ಉಪಯೋಗಕ್ಕೆ ಬರುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕಂತಂದ್ರೆ ಹಣ ತಗೊಂಡು ಯಾರು ಬೇಕಾದ್ರೂ ದುರುಪಯೋಗ ಮಾಡ್ಕೊಳ್ಬಹುದಲ್ವಾ ಅನ್ನೋಂಥ ಪ್ರಶ್ನೆ. ರಾಜ್ಯದ ನಾಲ್ಕು ಕೋಟಿ ಜನರಿಗೆ ಕೇಂದ್ರ ಸರ್ಕಾರದಿಂದನೇ ಈಗ ಅಕ್ಕಿ ಪೂರೈಕೆ ಆಗ್ತಾ ಇದೆ. ಕೇಂದ್ರ ಸರ್ಕಾರವೇ ಅಕ್ಕಿ ಕೊಡ್ತಾ ಇರುವಾಗ ಹದಿಮೂರು ಲಕ್ಷ ಬಿ ಪಿ ಎಲ್ ಕಾರ್ಡ್ನ ನಲವತ್ತರಿಂದ ಐವತ್ತು ಲಕ್ಷ ಜನರಿಗೆ ರಾಜ್ಯದಿಂದ ಅಕ್ಕಿ ಕೊಡ್ಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಅಕ್ಕಿ ವಿತರಣೆಗಾಗಿ ಮೂವತ್ನಾಲ್ಕು ರೂಪಾಯಿ ಒಂದು ಒಂದ್ ಕೆಜಿಗೆ ಖರ್ಚು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಈಗ ಕೇಂದ್ರ ಸರ್ಕಾರ ಇಪ್ಪತ್ತೆಂಟು ರೂಪಾಯಿಗೆ ಕೊಡ್ತೀವಿ ಅದನ್ನ ಅಂತ ಒಪ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಹಾಗಾದ್ರೆ ಅಕ್ಕಿಯನ್ನ ಖರೀದಿ ಮಾಡಿ ರಾಜ್ಯ ಸರ್ಕಾರ ಪೂರೈಕೆ ಮಾಡುತ್ತೆ ಅಂತ ಹೇಳಲಾಗಿದೆ. ಅನ್ನಭಾಗ್ಯ ಯೋಜನೆಗೆ ಏಳು ಸಾವಿರದ ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಖರ್ಚಾಗತ್ತೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ದಿವಿತ್ ನೇರ ಸಂಪರ್ಕದಲ್ಲಿದ್ದಾರೆ. ದಿವಿತ್, ಗ್ಯಾರಂಟಿ ಯೋಜನೆಗಳು ನೋ ಡೌಟ್ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಮೈಲೇಜ್ ತಂದುಕೊಟ್ವು, ಜನಪ್ರಿಯತೆಯನ್ನ ತಂದುಕೊಟ್ವು, ಜನ ಬೆಂಬಲವನ್ನ ಕೂಡ ತಂದುಕೊಟ್ವು. ಈಗ ಅದನ್ನ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪರಿಷ್ಕರಣೆ ಅಂದ್ರೆ ಏನು? ಶಬ್ದ ಕೇಳಕ್ ಬಹಳ ಚೆನ್ನಾಗಿದೆ, ಆದ್ರೆ ಕಟ್ ಡೌನ್, ಕತ್ರಿ ಹಾಕ್ತೀವಿ ಅಂತ ಅರ್ಥ. ಅಂದ್ರೆ ಕೆಲವರಿಗೆ ಮಾತ್ರ ಕೊಡ್ತೀವಿ ಅನ್ನೋ ಅರ್ಥದಲ್ಲಿ, ನಂಗೂ ಸಿಗುತ್ತೆ ನಿಂಗೂ ಸಿಗುತ್ತೆ, ಕಾಕಾ ಪಾಟೀಲ ನಿಂಗೂ ಸಿಗುತ್ತೆ ಅಂತೆಲ್ಲ ಹೇಳಿ siddaramaiah ನವರು ಈಗ ಅದನ್ನ ಕೆಲವರಿಗೆ ಮಾತ್ರ ಅನ್ನೋ ತರ ಮಾಡ್ತಾ ಇದ್ದಾರೆ. ಜನ ಏನ್ ಹೇಳ್ತಾರೆ ದಿವಿತ್, ನೀವು ಫೀಲ್ಡ್ ಅಲ್ಲಿ ಇರ್ತೀರಾ, ಗ್ರೌಂಡ್ ಅಲ್ಲಿ ಇರ್ತೀರಾ, ಇದಕ್ಕೆ ಜನರ ಸ್ಪಂದನೆ ಹೇಗಿದೆ?
ನೋಡಿ ಶ್ರೀಲಕ್ಷ್ಮಿ ಅವರೇ, ಬಹಳ ಪ್ರಮುಖವಾಗಿ ಗ್ಯಾರಂಟಿ ಯೋಜನೆಗಳೇ ಕಾಂಗ್ರೆಸ್ ಅನ್ನ ಆ ಮಟ್ಟಕ್ಕೆ ಗೆಲುವಿಗೆ ಹತ್ತಿರಕ್ಕೆ ತೆಗೆದುಕೊಂಡು ಹೋಗಿ ಅಷ್ಟು ದೊಡ್ಡ ಮತದ ಗೆಲುವು ಸಿಕ್ಕಿದ್ದು ಅನ್ನುವಂಥದ್ದು ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿರುವಂಥದ್ದು. ಅಂದ್ರೆ ಗ್ಯಾರಂಟಿ ಯೋಜನೆ ಈ ಐಡಿಯಾ ಏನಿದೆಯಲ್ಲ, ಇದು ಅಷ್ಟರ ಮಟ್ಟಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ವರ್ಕೌಟ್ ಆಗಿತ್ತು. ಅಂದ್ರೆ ಸ್ವತಃ siddaramaiah ನವರಿಗೆ ಗೊತ್ತಿತ್ತು ಸುಮಾರು ನಲವತ್ನಾಲ್ಕು ಸಾವಿರ ಕೋಟಿ ಹಣ ಬೇಕು ಅಂತ ಹೇಳಿ, ಅಷ್ಟು ಖರ್ಚಾಗುತ್ತೆ ಅಂತ ಹೇಳಿ. ಆದ್ರೆ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ, ಕೇವಲ ಭರವಸೆಯಾಗಿ ಉಳಿಯುತ್ತೆ, ಈ ಯೋಜನೆಯನ್ನ ಜಾರಿಗೆ ತರೋದಿಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಯಾವಾಗ ಕಾಂಗ್ರೆಸ್ ಬಹುಮತ ಸಾಬೀತಾಯಿತೋ ಆಗ ಒಂದೇ ಒಂದು ಪ್ರೆಷರ್ ಜಾಸ್ತಿ ಆಯಿತು, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರಬೇಕು ಅಂತ. ಎಸ್, ಅದರಂತೆ ಸಚಿವ ಸಂಪುಟದಲ್ಲಿ ನಿರ್ಧಾರವನ್ನ ಮಾಡಿ ಐದು ಯೋಜನೆಗಳನ್ನು ಕೂಡ ಜಾರಿಗೆ ತರ್ತಾರೆ, ಧೈರ್ಯ ಮಾಡಿ. ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿದ್ರೂ ಕೂಡ. ಆದ್ರೆ ಎಲ್ಲೋ ಒಂದು ಕಡೆ ಮಾತುಗಳು ಕೇಳಿ ಬರ್ತಾ ಇತ್ತು, ಲೋಕಸಭೆ ಚುನಾವಣೆಯ ನಂತರ ಈ ಗ್ಯಾರಂಟಿ ಯೋಜನೆಗಳು ನಿಲ್ಲುತ್ತೆ ಅಂತ. ಅದಕ್ಕೂ ಕೂಡ ಸಮರ್ಥನೆಯನ್ನ ಕೊಡ್ಕೊಂಡು ಬಂದ್ರು, ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ ಅಂತ. ಐದು ಯೋಜನೆಗಳಲ್ಲಿ ನಾನು ಫೀಲ್ಡ್ ಅಲ್ಲಿ ಏನ್ ನಿಮ್ ಪ್ರಾಬ್ಲಮ್ ಅನ್ನುವಂಥ ಕಾರ್ಯಕ್ರಮದಲ್ಲಿ ಜನರ ಜೊತೆ ಬೆರೆತು ಜನರನ್ನ ವಿಚಾರಿಸಿದಾಗ ಅವ್ರು ಹೇಳ್ತಿರುವಂತ ಒಂದೇ ಮಾತು, ಯಾವ ಗ್ಯಾರಂಟಿ ಯೋಜನೆಗಳನ್ನ ಅವರು ಕೊಟ್ಟಿದ್ದಾರೋ ಅದು ಸರಿಯಾಗಿ ಕೈ ತಲುಪ್ತಾ ಇರುವಂತದ್ದು ಒಂದೇ, ಅದು ಕೇವಲ ಶಕ್ತಿ ಯೋಜನೆ. ಅಂದ್ರೆ ಬಸ್ ಫ್ರೀ ವ್ಯವಸ್ಥೆ ಮಾತ್ರ ಮಹಿಳೆಯರಿಗೆ, ಅದು ಮಾತ್ರ ಸರಿಯಾಗಿ ಸಿಗ್ತಾ ಇದೆ. ಇನ್ನು gruhalakshmi ಯೋಜನೆ ಆಗಿರ್ಬೋದು, ವಿದ್ಯುತ್ ಫ್ರೀ ಆಗಿರ್ಬೋದು, ಸದ್ಯಕ್ಕೂ ಯುವ ನಿಧಿ ಅಂತೂ ಅದು ಏನಾಗಿದೆ ಅಂತಲೂ ಕೂಡ ಲೆಕ್ಕಕ್ಕೂ ಕೂಡ ಇಲ್ಲ. ಆದರೂ ಕೂಡ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಅನ್ನುವಂಥ ಕಾರಣವನ್ನು ಕೊಟ್ಟು ಈ ಕ್ಷಣದಲ್ಲಿ ಈಗ ಅಂದ್ರೆ ಲೋಕಸಭೆ ಚುನಾವಣೆಯ ನಂತರ ಫ್ರೀ ವಿಚಾರದಲ್ಲಿ, ಗ್ಯಾರಂಟಿ ಯೋಜನೆ ವಿಚಾರದಲ್ಲಿ ಪರಿಷ್ಕರಣೆ ಪರಿಷ್ಕರಣೆ ಅಂತಂದ್ರೆ ಕೇವಲ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ, ಅಂದ್ರೆ ಬಡವರಿಗೆ ಮಾತ್ರ ಈ ಒಂದು ಯೋಜನೆಗಳನ್ನ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡ್ರ? ಹಾಗಾದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಖಾಲಿ ಆಗೋಯ್ತಾ? ಗ್ಯಾರಂಟಿ ಯೋಜನೆಗಳು ನೂರಕ್ಕೆ ನೂರರಷ್ಟು ಸಿಗ್ಲಿಲ್ಲ ಅಂತಂದ್ರು ಕೂಡ, ಆದ್ರೆ ಸಂಪೂರ್ಣವಾದಂತಹ ಹಣ ಜನರ ಕೈಗೆ ತಲುಪಿಲ್ಲ.
Okay
ಜನರೇ ಅದನ್ನು ಹೇಳ್ತಾ ಇದ್ದಾರೆ, ಇಲ್ಲಿ ದುಡ್ಡೇ ಬಂದಿಲ್ಲ, ಎರಡು ಮೂರು ತಿಂಗಳಿಂದ gruhalakshmi ಹಣವೇ ಬಂದಿಲ್ಲ ಅಂತ ಹೇಳಿ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ, dk shivakumar ಹೇಳ್ತಾರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣ ಬರುತ್ತೆ ಅಂತ ಹೇಳಿ. ನಾಲ್ಕು ಎರಡು ತಿಂಗಳು ಹಣ ನಾಲ್ಕು ಸಾವಿರ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಬಂದಿರೋದು ಕೇವಲ ಎರಡೇ ಸಾವಿರ ರೂಪಾಯಿ ಹಣ.
okay
ಸೊ ಹಾಗಾದ್ರೆ gruhalakshmi ಹಣವೂ ಕೂಡ ಜನರ ಕೈಗೆ ತಲುಪಿಲ್ಲ. ಅದರಲ್ಲೂ ಕೂಡ ಪರಿಷ್ಕರಣೆ ಅಂತಂದ್ರೆ ಅಲ್ಲಿಗೆ ವಿಪಕ್ಷಗಳು ಆರೋಪ ಮಾಡ್ತಿದ್ದು ನಿಜ ಆಯ್ತು. ಲೋಕಸಭೆ ಚುನಾವಣೆ ಬಳಿಕ ಗ್ಯಾರಂಟಿ ಹಣವನ್ನ ಅಥವಾ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತಾರೆ ಅಂತ ಹೇಳಿದ್ದು ಅಲ್ಲಿಗೆ ನಿಜ ಆಗ್ತಿರುವಂತೆ ಕಾಣ್ತಾ ಇದೆ.
okay
ಅಷ್ಟೇ ಅಲ್ಲ ಶ್ರೀಲಕ್ಷ್ಮಿ, ಈ ಹಿಂದೆ ಕೆಲವು ಶಾಸಕರು, ಸಚಿವರು ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ರು, ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನೀವು ಮತ ಹಾಕ್ಲಿಲ್ಲ ಅಂತಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಾವು ನಿಲ್ಲಿಸ್ತೀವಿ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಅದರಂತೆ ಹಾಗಾದ್ರೆ ಸರ್ಕಾರ ನಡೀತಾ ಇದೆಯಾ? ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ವಾ? ಹಾಗಾದ್ರೆ ನಲವತ್ನಾಲ್ಕು ಸಾವಿರ ಕೋಟಿ ಬೇಕಾಗುತ್ತೆ, ಅದರಲ್ಲಿ ಗೃಹಲಕ್ಷ್ಮಿಗೆ ಇಪ್ಪತ್ಮೂರು ಸಾವಿರ ಕೋಟಿ ಬೇಕಾಗುತ್ತೆ ಅಂತ ಗೊತ್ತಿದ್ರು ಕೂಡ ಸರ್ಕಾರ ಹಾಗಾದ್ರೆ ಅದನ್ನ ಜನರಿಗೆ, ಸ್ತ್ರೀಯರಿಗೆ ತಲುಪಿಸುವಲ್ಲಿ ವಿಫಲ ಆಯ್ತಾ?
okay okay
ಈಗ ಇದನ್ನೇ ಇಟ್ಕೊಂಡು guarantee ಯೋಜನೆಗಳಿಗೆ ಕೊಕ್ಕೆ ಹಾಕೋದಕ್ಕೆ ಸರ್ಕಾರ ಮುಂದಾಯ್ತು ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ ಶ್ರೀಲಕ್ಷ್ಮಿ.
right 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 Thank you Divith ಡೀಟೇಲ್ಸ್ಗಾಗಿ.